Hi guys, welcome to my channel Yajamana. ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ರಾಘು ರೂಮಲ್ಲಿ ಬೇಜಾರಲ್ಲಿ ಕೂತಿರ್ತಾನೆ. ಝಾನ್ಸಿ ಇಲ್ಲ ಅನ್ನೋ ಬೇಜಾರಲ್ಲಿ ಅವನಿನ್ನೂ ಹೊರಗೆ ಬಂದಿರಲ್ಲ ಆ ಗುಂಗಿಂದಾನೆ. ಅಷ್ಟೊತ್ತಿಗೆ ಮನೆಯವರೆಲ್ಲ ಅವನ ಜೊತೆ ಮಾತಾಡಬೇಕು ಅಂತ ಕಾಯ್ತಾ ಇರ್ತಾರೆ. ಸಂಗೀತ ಬಂದು, ಅಣ್ಣ ನಿಮ್ಮನ್ನ ಮನೆಯವರೆಲ್ಲರೂ ಮಾತಾಡೋದಕ್ಕೋಸ್ಕರ ಕರಿತಾ ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಹೌದಾ, ಬಂದೆ ಅಂತೇಳಿ ರಾಘು ಬರ್ತಾನೆ. ಏನೋ ಮಾತಾಡಬೇಕು ಅಂತ ಹೇಳಿದ್ರಂತೆ ಅಂತ ಹೇಳಿ ಹೇಳ್ತಾನೆ ಮನೆಯವ್ರ ಹತ್ರ. ಆಗ ರಾಘು ಚಿಕ್ಕಪ್ಪ ಮಾತಾಡ್ತಾರೆ. ನೋಡು ರಾಘು, ಜೀವನದ ನಿರ್ಣಯಗಳು ಹೇಗೆ ಅಂತ ಹೇಳಿದರೆ ನಮ್ಮ ಆಸೆ ಆಕಾಂಕ್ಷೆಗಳನ್ನೆಲ್ಲ ಬದಿಗೊತ್ತಿ ನಡಿಬೇಕು. ಹಿಂದೆ ನಡೆದಿದ್ದನ್ನೇ ನಾವು ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಮನೆಯವರ ನೆಮ್ಮದಿ ಖುಷಿ ಎಲ್ಲದೂ ಹಾಳು, ಇಡೀ ಮನೆಯೇ ಸಂತೋಷವಾಗಿರೋದಕ್ಕೆ ಸಾಧ್ಯ ಇಲ್ಲ. ಮುಂದೆ ಏನಾಗಬೇಕು ಅನ್ನೋದನ್ನು ಯೋಚನೆ ಮಾಡಿ ಅಮ್ಮ ಉಗಿದ್ರು ಅಂತ ಹೇಳಿ ಹೇಳ್ತಾರೆ. ಅಷ್ಟೊತ್ತಿಗೆ ರಾಘು ಅಜ್ಜಿನೇ ಮಾತಾಡ್ತಾರೆ. ಕಾಲನೇ ಎಲ್ಲ ಉತ್ತರ ಕೊಡುತ್ತೆ ಅಂತ ಕಾಯ್ಕೊಂಡು ಕೂತ್ರೆ ಆಗಲ್ಲ ರಾಘು, ಕಾಲದ ಜೊತೆಗೆ ನಾವು ನಡಿಬೇಕು ಅಂತೇಳಿ ಹೇಳ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ರಾಘು ಮನಸ್ಸನ್ನು ಮನೆಯವರೆಲ್ಲರೂ ಸೇರಿ ಬದಲಾಯಿಸಿ ಅನಿತಾ ಜೊತೆ ಮದುವೆ ಮಾಡಿಸ್ತಾರಾ ಅಥವಾ ಝಾನ್ಸಿನ ಮರಿದೆ ರಾಘು ಝಾನ್ಸಿ ಜೊತೆಗೆ ಸಂಬಂಧನ ಕಂಟಿನ್ಯೂ ಮಾಡ್ತಾನ ಅಂತ ಹೇಳಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.